ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಪೇರಳೆ ಹಣ್ಣಿನ ಬಗ್ಗೆ, ಅಂದರೆ ನಿಮಗೂ ಗೊತ್ತಿರುತ್ತೆ, ಎಲ್ಲರ ಮನೇಲಿ ಕೂಡ ಇರುತ್ತೆ ಇದು. ಪೇಟೆಯಲ್ಲಿ ಹಳ್ಳೀಲಿ ಅಂತೇನಿಲ್ಲ, ಮನೆ ಪಕ್ಕದಲ್ಲೇ ಬೆಳ್ಕೊಳ್ಬಹುದಾದಂಥ ಒಂದು ಹಣ್ಣು. ಇದಕ್ಕೆ ಕೆಲವು ಕಡೆ ಪೇರಳೆ ಹಣ್ಣು ಅಂತೇಳಿ ಹೇಳ್ತಾರೆ, ಕೆಲವು ಕಡೆ ಸೀಬೆ ಹಣ್ಣು ಅಂತೇಳಿ ಹೇಳ್ತಾರೆ, ಕೆಲವು ಕಡೆ ಚೇಪೆ ಹಣ್ಣು, ಹಾಗೆ ಇದಕ್ಕೆ ಇಂಗ್ಲೀಷಲ್ಲಿ ಗುವಾ ಅಂತೇಳಿ ಕರೀತಾರೆ. ಇದರ ಬಗ್ಗೆ ನನಗೇನು ಗೊತ್ತಿದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಬನ್ನಿ ನೋಡುವ. ನೋಡಿ, ಈ ಪೇರಳೆ ಹಣ್ಣು ಅಥವಾ ಚೇಪೆಕಾಯಿ ಅಥವಾ ಸೀಬೆ ಹಣ್ಣು ಅಥವಾ ಹಾಗೆ ಇಂಗ್ಲೀಷಲ್ಲಿ ಗುವಾ ಅಂತೇಳಿ ಕರೆಯುವಂಥ ಈ ಹಣ್ಣು ನಮಗೆ ಎಲ್ಲರಿಗೂ ಗೊತ್ತುಂಟು. ನಾವು ಚಿಕ್ಕವರಿರುವಾಗೆಲ್ಲ ಮರಕ್ಕೆ ಹತ್ತಿ ಕೊಯ್ದು ತಿಂತಾ ಇದ್ವಿ. ಆದರೆ ಅದರ ವ್ಯಾಲ್ಯೂ ಗೊತ್ತಿರಲಿಲ್ಲ. ಅಂದರೆ ಇಷ್ಟೆಲ್ಲ ಆರೋಗ್ಯದಲ್ಲಿ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಗೊತ್ತಿರಲಿಲ್ಲ. ಸೊ ಇವಾಗೇನು ಅಂತೇಳಿ ಹೇಳಿದರೆ, ನಾವು ಪೇರಳೆ ಹಣ್ಣನ್ನು ಎಲ್ಲ ಕಡೆ ಕಾಣಲಿಕ್ಕೆ ಸಿಗುವುದಿಲ್ಲ. ಅಂದರೆ ಹಳ್ಳಿಯಲ್ಲಿ ಕೂಡ ಅಷ್ಟೇ, ಕೆಲವರು ಅದನ್ನು ಕಡಿದು ಬಿಸಾಡ್ತಾರೆ, ಅಥವಾ ಬೇಡ ಇದೊಂದು ಪೇರಳೆ ಹಣ್ಣಲ್ವ ಅಂತೇಳಿ ಬೇಡ ಅಂತೇಳಿ ಮನೆಯಲ್ಲಿ ಅಷ್ಟೊಂದು ಕಂಡು ಬರುವುದಿಲ್ಲ. ಹಳ್ಳಿಯಲ್ಲಾದರೆ ತೋಟದಲ್ಲಿ ಎಲ್ಲ ಇರ್ತದೆ, ಮನೆ ಪಕ್ಕ ಇಲ್ಲದಿದ್ದರೂ. ಪೇಟೆಯಲ್ಲಿ ಸ್ವಲ್ಪ ಕಡಿಮೆ ನಾವು ಕಾಣ್ತೇವೆ. ಹಾಗೆ ಇದರ ಹಣ್ಣು ತಿನ್ನೋದ್ರಿಂದ ಮಾತ್ರ ಅಲ್ಲ ನಮಗೆ ಅದರ ಯೂಸ್ ಇರೋದು, ಇದರ ಎಲೆ ತಿನ್ನೋದ್ರಿಂದ ಕೂಡ ನಮಗೆ ತುಂಬ ಆರೋಗ್ಯಕ್ಕೆ ಉತ್ತಮ. ಅದು ಏನು ಅಂತೇಳಿ ಹೇಳಿದರೆ, ನನಗೆ ಗೊತ್ತಿರುವಂಥ ಕೆಲವು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದರ ಚಿಗುರೆಲೆ ಅಂದರೆ ನೋಡಿ, ಈ ಥರ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಇದು ಹೂವು, ಇದು ಬಂದುಬಿಟ್ಟು ಹೂವು. ಇದರ ಚಿಗುರೆಲೆ ತಿನ್ನೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಇದು ಖಾಲಿ ದೊಡ್ಡವರು ಅಂತೇಳಿ ಅಲ್ಲ, ಚಿಕ್ಕ ಮಕ್ಕಳಿಗೂ ಕೂಡ ಕೊಡ್ತೇವೆ ನಾವು. ನಮ್ಮ ಮನೆಯಲ್ಲೇ ನನ್ನ ಮಗಳಿಗೇ ನಾವು ಕೊಟ್ಟಿದ್ದೇವೆ. ಸೊ ಹಾಗಾಗಿ ನಂಗೆ ಗೊತ್ತು. ಇದನ್ನು ತಿನ್ನೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಹಾಗೆಯೇ ಮಕ್ಕಳು ತಿಂದದ್ದೇನಾದರೂ ಶರೀರದಲ್ಲಿ ಹೊಟ್ಟೆಯಲ್ಲಿ ಜೀರ್ಣ ಆಗಲಿಲ್ಲ ಅಂತೇಳಿ ಹೇಳಿದರೆ ಇದನ್ನು ತಿಂದರೆ, ಅಜೀರ್ಣ ಸಾರಿ ಅಂದರೆ ಅಜೀರ್ಣ ಆಗಿದ್ದರೆ ಇದನ್ನು ತಿಂದರೆ ಅಜೀರ್ಣ ಸರಿಯಾಗ್ತದೆ. ಹಾಗೆ ಲೂಸ್ ಮೋಷನ್ ಎಲ್ಲ ಇದ್ದರೆ ನೋಡಿ, ಇವಾಗ ಇದು ಚಿಗುರೆಲೆ. ಸೊ ಇದು ಲೂಸ್ ಮೋಷನ್ ಎಲ್ಲ ಇದ್ದರೆ ಇದನ್ನು ತಿಂದರೆ ತಕ್ಷಣಕ್ಕೆ ಕಂಟ್ರೋಲ್ಗೆ ಬರ್ತದೆ. ಹಾಗೆ ನೋಡಿ, ಕೆಲವು ಶುಗರ್ ಇರುವವರು ಕೂಡ ಅಷ್ಟೇ, ಇದರ ಎಲೆನ ತಿನ್ನೋದ್ರಿಂದ ಆ ಎಲೆಯಲ್ಲಿ ಇನ್ಸುಲಿನ್ನ ಸ್ವಲ್ಪ ಪ್ರಮಾಣ ಇರ್ತದೆ. ಹಾಗಂತೇಳಿ ನಾನು ನಿಮಗೆ ಹೇಳ್ತಾ ಇಲ್ಲ, ನೀವು ಹಾಗಂತೇಳಿ ನಿಮಗೆ ಇದನ್ನೇ ಟ್ಯಾಬ್ಲೆಟ್ ಬಿಟ್ಟು ಇದನ್ನೇ ತಿನ್ನಿ ಅಂತೇಳಿ ನಾನು ಹೇಳ್ತಾ ಇಲ್ಲ. ಆದರೆ ಇದರಲ್ಲಿ ಕೂಡ ಸ್ವಲ್ಪ ಇನ್ಸುಲಿನ್ ಅಂಶ ಇರೋದರಿಂದ ನೀವು ಇದನ್ನು ಸೇವಿಸಿದರೆ ಆರೋಗ್ಯಕ್ಕೆ ಉತ್ತಮ ಅಂತೇಳಿ ಹೇಳ್ತಾ ಇದ್ದೇನೆ.
ಹಾಗೆಯೇ ಪೇರಳೆ ಹಣ್ಣಿನ ಪೇರಳೆ ಎಲೆಯ ಚಿಗುರೆಲೆಯನ್ನು ಜಜ್ಜಿ ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವ ಹೆಚ್ಚಿನ ಅಂಶದ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿಕೊಳ್ಬಹುದು. ಅಂದರೆ ಇದರ ಎಲೆನ ಜಜ್ಜಿಬಿಟ್ಟು ಆಮೇಲೆ ನೀರಲ್ಲಿ ಕುದಿಸಿ ಆಮೇಲೆ ಕುಡಿಬೇಕು. ಇದರಿಂದ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗ್ತದೆ. ಹಾಗೆ ಈ ಪೇರಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಅಂಶ ತುಂಬ ಹೇರಳವಾಗಿರೋದ್ರಿಂದ ಇದು ನಮ್ಮ ಶರೀರಕ್ಕೆ ಎಲ್ಲ ರೀತಿಯಲ್ಲೂ ಉಪಯೋಗ, ಅಂದರೆ ಆರೋಗ್ಯ ದೃಷ್ಟಿಯಲ್ಲಿ ಉತ್ತಮ ಅಂತೇಳಿ ಹೇಳ್ತಾ ಇದ್ದೀನಿ. ಹಾಗೆ ಓಕೆ, ನೋಡಿದ್ರಲ್ಲ, ನನಗೇನು ಗೊತ್ತಿದೆ ಅದನ್ನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇದಕ್ಕಿಂತ ಹೆಚ್ಚು ನಿಮಗೆ ಗೊತ್ತಿದ್ದರೆ, ಪೇರಳೆ ಹಣ್ಣಿನ ಬಗ್ಗೆ ನಿಮ್ಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆಯೇ ನನ್ನ ವೀಡಿಯೋ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.